ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದ್ರಾಣಿ ಇಂದ್ರ ವ್ಲಾಗ್ಸ್ಗೆ ಸುಸ್ವಾಗತ. ಇಂದ್ರಾಣಿ ಇಂದ್ರ ವ್ಲಾಗ್ಸಲ್ಲಿ ಇವತ್ತು ನಾನು ವೆಜಿಟೇಬಲ್ ಪಾಸ್ತಾ ಮೊಟ್ಟೆ ವೆಜಿಟೇಬಲ್ ಪಾಸ್ತಾ ಮಾಡ್ತಾಯಿದ್ದೀನಿ. ಮೊಟ್ಟೆ ವೆಜಿಟೇಬಲ್ ಪಾಸ್ತಾ ಮಾಡೋದಕ್ಕೆ ಮೊದಲಿಗೆ ನಾವು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಬನ್ನಿ. ನಾನು ಬೆಳಗ್ಗೆ ಟಿಫನ್ಗೆ ಇದನ್ನು ಮಾಡಿದ್ದೆ. ಇವಾಗ ನೋಡಿ, ಇದಕ್ಕೆ ಒಂದು 2 ಲೀಟ್ರಷ್ಟು ನೀರು ತಗೊಂಡಿದ್ದೀನಿ. ಒಂದು ದೊಡ್ಡ ಪಾತ್ರೆಯಲ್ಲಿ 2 ಲೀಟ್ರಷ್ಟು ನೀರನ್ನು ತಗೊಂಡು ನಾವು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಇದಕ್ಕೆ ನಾನು 2 ಲೀಟ್ರ್ ನೀರು ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿ ಮರಳಬೇಕಾಗುತ್ತೆ ನೀರು. ಅದಕ್ಕೆ ನಾವು ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀರನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ನೋಡಿ, ನೀರು ಚೆನ್ನಾಗಿ ಕುದ್ದಾದಮೇಲೆ ನಾವು ಇವಾಗ ಪಾಸ್ತಾನ ಅದಕ್ಕೆ ಸೇರಿಸ್ಕೊಂಬಿಡೋಣ. ಪಾಸ್ತಾನ ಸೇರಿಸ್ಕೊಂಡು ಒಂದು 5 ನಿಮಿಷ ನಾವು ತಿರುಗಿಸ್ಬಿಟ್ಟು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ, ಸ್ವಲ್ಪ ಉಪ್ಪು ಹಾಕಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾವು ತಿರುಗಿಸ್ಬಿಟ್ಟು ನಾವು ಇವಾಗ ಬಿಟ್ಬಿಡೋಣ, ಕುದಿಯೋಕ್ಕೆ ಬಿಟ್ಬಿಡೋಣ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಮೇಲೆ ನೋಡಿಕೊಂಡು ನಾವು ಉಪ್ಪು ಹಾಕಬೇಕಾಗುತ್ತೆ. ಇದರಲ್ಲಿ ಉಪ್ಪು ಜಾಸ್ತಿ ಆಗಿಬಿಟ್ರೆ ನಮಗೆ ಮಸಾಲೆಯಲ್ಲಿ ಉಪ್ಪು ಕಡಿಮೆ ಆಗಿಬಿಡುತ್ತೆ, ಟೇಸ್ಟ್ ಚೆನ್ನಾಗಿರೋದಿಲ್ಲ. ಹಂಗಾಗಿ ನೋಡಿ, ಉಪ್ಪು ಇವಾಗ ಬೆಂದಿದೆ, ಒಂದು 10 ನಿಮಿಷ ಆಗಿದೆ, ಬೆಂದಿದೆ ನೋಡಿ. ನಾವು ಕೈಯಲ್ಲಿ ಹಿಂಗೆ ಮುರಿದಾಗ ನಮಗೆ ಒಡ್ಕೊಂಡ್ರೆ ಸಾಕು, ತುಂಬ ಮೆತ್ತಗಾಗಬಾರ್ದು. ಅಷ್ಟನ್ನು ಮಾತ್ರ ನಾವು ಬೇಯಿಸ್ಕೋಬೇಕು. ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ನಾವು ಅದನ್ನು ಒಂದು ತೂತ್ ಬೇಷನ್ಗೆ ಹಾಕಿ ನಾವು ಹಾಕ್ಕೊಂಡಿದ್ದೀವಿ. ಇದನ್ನು ಬೇಕಾದ್ರೆ ನೀವು ಶಿಂಕ್ ಕೆಳಗಡೆ ನೀರು ಬಿಟ್ಬಿಟ್ರೆ ಚೆನ್ನಾಗಿ, ತಣ್ಣೀರು ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ತಣ್ಣೀರನ್ನು ಹಾಕ್ಕೊಂಡಿದ್ದೀನಿ. ತಣ್ಣೀರನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಕೆದ್ಕಿ ಬಿಟ್ಬಿಡ್ಬೇಕಾಗುತ್ತೆ. ಕೆದ್ಕಿ ಬಿಟ್ಬಿಟ್ಟು ಇವಾಗ ನಾನೊಂದು 3 ಮೊಟ್ಟೆ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಚಿಕ್ಕ ಪ್ಯಾನ್ ತೊಗೊಂಡು ಒಂದು 3 ಮೊಟ್ಟೆನ ಹಾಕ್ಕೊಂಡಿದ್ದೀನಿ. 3 ಮೊಟ್ಟೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು, ಖಾರ ಹಾಕಿಲ್ಲ. ಉಪ್ಪು ಒಂಚೂರು ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ನಾನು ಇದನ್ನು ಅರ್ಧಂಬರ್ಧ ಫ್ರೈ ಮಾಡ್ಕೊಳ್ತೀನಿ. ಪೂರ್ತಿ ಫ್ರೈ ಮಾಡ್ಕೊಳ್ಳೋದಿಲ್ಲ, ಎಗ್ ಬುರ್ಜ್ ಥರ ಮಾಡ್ಕೊಳ್ಳೋದಿಲ್ಲ. ದೊಡ್ಡ ದೊಡ್ಡದಾಗಿ ಸ್ವಲ್ಪ ನಾವು ಅರ್ಧಂಬರ್ಧ ನಾವು ಎಗ್ ಬುರ್ಜ್ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಒಡ್ಕೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ನಾವು ಪಾಸ್ತಾಲ್ ಕೂಡ ಹಾಕಿ ಸೇರಿಸಿ ಒಗ್ಗರಣೆ ತರಕಾರಿಲಿ ಕೂಡ ಹಾಕ್ಬೋದು. ಸ್ವಲ್ಪ ಕೌಚ್ ವಾಸನೆ ಬರುತ್ತೆ. ನಾವು ಹಿಂಗೆ ಹಾಕಿದಾಗ ನಮಗೆ ಕೌಚ್ ವಾಸನೆ ಬರೋಲ್ಲ, ಮತ್ತು ಬಾಯಿಗೆ ಮೊಟ್ಟೆ ಸಿಗುತ್ತೆ, ಪುಡಿ ಪುಡಿ ಆಗೋದಿಲ್ಲ. ಹಂಗಾಗಿ ನಾನು ಇವಾಗ ಮೊಟ್ಟೆ ಫ್ರೈ ಮಾಡ್ಕೊಂಡಾಗಿದೆ. ಇನ್ನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. 4 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ದೊಡ್ಡ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಒಂದು 7-8 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಎಲೆಕೋಸನ್ನ ಒಂದು ಅರ್ಧ ಕಪ್ಪಿನಷ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಎಲೆಕೋಸನ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಾವು ತಿರುಗಿಸ್ಕೋಬೇಕಾಗುತ್ತೆ. ಒಂದು 2 ನಿಮಿಷ ತಿರುಗಿಸ್ಕೊಳ್ಳೋಣ. ತರಕಾರಿ ಎಲ್ಲ ಪೂರ್ತಿ ಬೇಯೋ ಅವಶ್ಯಕತೆ ಇಲ್ಲ. ಒಂದು 1/4 ಕಪ್ಪು ಬಟಾಣಿ ಹಾಕ್ಕೊಂಡಿದ್ದೀನಿ. ಬಟಾಣಿ ಹಾಕಿದ್ಮೇಲೆ ಒಂದು ಅರ್ಧ ಕಪ್ಪಿನಷ್ಟು ಕ್ಯಾರೆಟನ್ನು ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಕ್ಯಾರೆಟ್ ಅರ್ಧ ಕಪ್ ಆದಮೇಲೆ ಬೀನ್ಸ್ ಅರ್ಧ ಕಪ್ ಆಗಿದೆ. ನೀವು ಬೇಕಾದ್ರೆ ಇನ್ನೂ ಏನು ಬೇಕಾದ್ರೆ ಕಾಲಿಫ್ಲವರ್ ಕೂಡ ಹಾಕ್ಕೋಬೋದು. ಇದಕ್ಕೆ ಆಲೂಗಡ್ಡೆ ಕೂಡ ಸೇರಿಸಿ ಹಾಕ್ಕೋಬೋದಾಗುತ್ತೆ. ನಿಮ್ಗೆ ಏನು ತರಕಾರಿ ಬೇಕೋ ಅದನ್ನು ಹಾಕ್ಕೋಬೋದಾಗುತ್ತೆ. ನನ್ನ ಹತ್ರ ಕ್ಯಾಪ್ಸಿಕಮ್ ಇರಲಿಲ್ಲ, ಹಾಗಾಗಿ ನಾನು ಕ್ಯಾಪ್ಸಿಕಮ್ ಹಾಕಿಲ್ಲ. ಕ್ಯಾಪ್ಸಿಕಮ್ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ ಸ್ಪ್ರಿಂಗ್ ಆನಿಯನ್ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಅದೆರಡೂ ಇರಲಿಲ್ಲ ನನಗೆ. ಇವಾಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನಾವು ಪಾಸ್ತಾಲು ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಹಾಕಬೇಕಾಗುತ್ತೆ. ಒಂದು 1/4 ಟೀ ಸ್ಪೂನಷ್ಟು ನಾನು ಅರಿಶಿನ ಪುಡಿನ ಹಾಕಿದ್ದೀನಿ. ನೋಡಿಕೊಂಡು ಅರಿಶಿನ ಪುಡಿ ಸ್ವಲ್ಪ ಕಮ್ಮಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅರಿಶಿನ ವಾಸನೆ ಬಂದುಬಿಡುತ್ತೆ, ಇಲ್ಲಾಂದರೆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ ಅರಿಶಿನ ಜಾಸ್ತಿ ಆಗಿಬಿಟ್ರೆ. ಒಂದು ಚಿಟಿಕೆ ಅಷ್ಟು ನಮಗೆ ಅರಿಶಿನ ಹಾಕಿದ್ರೆ ಸಾಕಾಗುತ್ತೆ. ಅರಿಶಿನ ಹಾಕಿದಾದ್ಮೇಲೆ ನಾವು ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ಚೆನ್ನಾಗಿ ತಿರುಗಿಸ್ಕೊಂಡಿದ್ದಾದ್ಮೇಲೆ ನಮಗೆ ಒಂದು 70% ತರಕಾರಿ ಬೆಂದರೆ ಸಾಕು, ಪೂರ್ತಿ ಬೇಯೋ ಅವಶ್ಯಕತೆ ಇಲ್ಲ. ಒಂದು ಮುಕ್ಕಾಲು ಭಾಗ ತರಕಾರಿ ಬೆಂದಾಗ ನಮಗೆ ಪಾಸ್ತಾ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ನಾವು ತರಕಾರಿ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ನೋಡಿ ಇವಾಗ ತರಕಾರಿ ಎಲ್ಲ ಅರ್ಧ ಭಾಗ ಬೆಂದಿದೆ. ಅರ್ಧ ಭಾಗ ಬೆಂದ ಮೇಲೆ ನಾವಿವಾಗ ಟೊಮೆಟೊನ ಒಂದು ಚಿಕ್ಕ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಫಾರಮ್ ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಾಟಿ ಟೊಮೆಟೊ ಹಾಕಿದ್ರೆ ನಮಗೆ ಹುಳಿ ಬಂದುಬಿಡುತ್ತೆ, ಹಾಗಾಗಿ ಫಾರಮ್ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಫಾರಮ್ ಟೊಮೆಟೊ ಹಾಕಿದ್ಮೇಲೆ ನೋಡಿ ಬೇಯಿಸಿರೋಂಥ ಪಾಸ್ತಾ ನೋಡಿ ಯಾವ ಥರ ಉದುರಾಗಿದೆ. ನಾವು ತಣ್ಣೀರು ಬಿಟ್ಟಾಗ ಈ ಥರ ಆಗುತ್ತೆ. ಇವಾಗ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಪಾಸ್ತಾಲಿರೋ ನೀರಿನ ಅಂಶವೆಲ್ಲ ಹೋಗೋ ತನಕ ನಮಗೆ ಮಸಾಲೆ ನಾವು ಹಾಕಿರೋ ಹುರಿದಿರೋಂಥ ಮಸಾಲೆ ಎಲ್ಲ ಪೂರ್ತಿ ನಮಗೆ ಚೆನ್ನಾಗಿ ಒಂದೊಂದಕ್ಕೂ ಹಿಡಿಬೇಕು. ಆ ಥರ ನಾವೀಗ ಮೊಟ್ಟೆ ಹುರಿದಿದ್ವಲ್ಲ, ಆ ಮೊಟ್ಟೆ ಕೂಡ ಸೇರಿಸ್ಕೊಂಬಿಡೋಣ. ಲಾಸ್ಟಲ್ಲಿ ಸೇರಿಸ್ಕೊಂಡು ನಾವು ಇವಾಗ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ನಾವು ತಿರುಗಿಸ್ಕೋಬೇಕಾಗುತ್ತೆ, ನಿಧಾನಕ್ಕೆ ತಿರುಗಿಸ್ಕೋಬೇಕಾಗುತ್ತೆ. ಮೊಟ್ಟೆ ಎಲ್ಲ ಪುಡಿ ಪುಡಿ ಆಗಬಾರ್ದು, ನಮಗೆ ಮೊಟ್ಟೆ ಬಾಯಿಗೆ ಸಿಗೋ ಥರ ಇರಬೇಕು. ಹಾಗೆ ನಾವು ನಿಧಾನಕ್ಕೆ ತಿರುಗಿಸ್ಕೋಬೇಕಾಗುತ್ತೆ. ನಿಧಾನಕ್ಕೆ ತಿರುಗಿಸ್ಕೊಂಡು ಇವಾಗ ನಾವು 1 2 3 ಮಸಾಲ ಇದೆ, ನ್ಯೂಡಲ್ಸ್ ಮಸಾಲ ಇದೆಯಲ್ಲ, ನೂಡಲ್ಸ್ ಮಸಾಲ 2 ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ ನಾನು. 5-5 ರೂಪಾಯಿದು 2 ಪ್ಯಾಕೆಟ್ ತೊಗೊಂಬಂದಿದ್ದೆ, 2 ಪ್ಯಾಕೆಟನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ, ನಮಗೆ ನೂಡಲ್ಸು ಫ್ಲೇವರೇ ಬರುತ್ತೆ, ಪಾಸ್ತಾನು ನೂಡಲ್ಸ್ ಫ್ಲೇವರ್ ಬರುತ್ತೆ. ಹಂಗಾಗಿ ನೋಡಿ ಚೆನ್ನಾಗಿ ಹಾಕ್ಕೊಂಡು ನಾವು ಕೊನೆಯಲ್ಲಿ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ನೋಡಿ ನೀರೆಲ್ಲ ಹೀರ್ಕೊಂಡಿದೆ, ನಮಗೆ ತೇವಾಂಶ ಎಲ್ಲ ಹೋಗಿದೆ. ಹೋಗಿ ಆದ್ಮೇಲೆ ಸ್ಟವ್ ಆಫ್ ಮಾಡ್ಬಿಟ್ಟು ನಾವು ಸ್ವಲ್ಪ ಕೊತ್ತಂಬರಿನ ಗಾರ್ನಿಷ್ ಮಾಡ್ಕೊಂಬಿಡೋಣ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತಂತೆ. ಇದು ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಮಾಡ್ಬೋದು, ಸ್ನ್ಯಾಕ್ಸ್ಗೂ ಮಾಡ್ಬೋದು, ಸಾಯಂಕಾಲ ತಿಂಡಿ ಕೂಡ ಮಾಡ್ಬೋದಾಗುತ್ತೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.